ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನೆಲ್ಗೆ ತಮ್ಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ 2024ರ ಒಂದು T20 ಮತ್ತು ODI Sri Lanka ವಿರುದ್ಧ ಸೀರೀಸ್ಗೆ ಮತ್ತೆ ಇವತ್ತು ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ನಾವು ಏನ್ ಹೇಳಕ್ ಬಂದೀವಿ ಅಂದ್ರೆ ಐದು ಸ್ನೇಹಿತರೆ, ಐದು ವಿಷಯದ ಬಗ್ಗೆ ನಾವು ಮಾತಾಡಕ್ ಬಂದೀವಿ. ಭಾರತ ಒಂದು ಐದು ಯಾಕೆ ಗಂಭೀರ್ ಅವರು ಈ ಮೂರು ಆಟಗಾರರನ್ನು ಬಿಟ್ಟಿದ್ದಾರೆ, ಹಾಗೇನೆ ಐದು ವಿಷಯ ಏನೆಂಬುದು ಕೂಡ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವು ಈ ಸ್ಕ್ವಾಡ್ ಅನ್ನು ತಿಳ್ಕೊಂಡ್ರೆ ನಿಮಗೆ ಅದು ವಿಷಯ ಅರ್ಥ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲನೇದಾಗಿ T20 squad ಯಾವ ರೀತಿ ಇದೆ ಅಂದ್ರೆ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಆಗಿರ್ತಾರೆ, ಹಾಗೇನೆ ಗಿಲ್ ಅವರು ವೈಸ್ ಕ್ಯಾಪ್ಟನ್ ಆಗಿರ್ತಾರೆ. ಅದ್ಭುತವಾದಂತ ಆಟಗಾರ ಜೈಸ್ವಾಲ್ ಇದ್ದಾರೆ, ಹಾಗೆ ರಿಂಕು ಸಿಂಗು, ಪರಾಗ್ ಇದ್ದಾರೆ, ಹಾಗೇನೆ ಋಷಭ್ ಪಂತ್ ಇದ್ದಾರೆ, ಸಂಜು ಸ್ಯಾಮ್ಸನ್ ಕೂಡ ಇದ್ದಾರೆ. ಅದ್ಭುತವಾದಂತ ಆಟಗಾರ Hardik Pandya, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರು, ಬಿಷ್ಣೋಯಿ ಕೂಡ ಆಡ್ತಾ ಇದ್ದಾರೆ. ಹಾಗೇನೆ ಅರ್ಷದೀಪ್ ಸಿಂಗು, ಖಲೀಲ್ ಅಹಮದ್ ಇದ್ದಾರೆ, ಕೊನೆಯಲ್ಲಿ ಸಿರಾಜ್ ಕೂಡ ಇದ್ದಾರೆ ಅಂತ ಕೂಡ ಈ ರೀತಿಯಾಗಿ T20 ಸೀರೀಸ್ಗೆ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಶ್ರೀಲಂಕಾ ವಿರುದ್ಧ ODI ಪಂದ್ಯ ಕೂಡ ಒಂದು ಡೇಂಜರ್ ಆದಂತ ತಂಡ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸ್ಕ್ವಾಡ್ ಯಾವ ರೀತಿ ಇದೆ ಅಂದ್ರೆ ರೋಹಿತ್ ಶರ್ಮಾ ಕ್ಯಾಪ್ಟನ್ ಆಗಿರ್ತಾರೆ, ಗಿಲ್ ಅವರು ವೈಸ್ ಕ್ಯಾಪ್ಟನ್ ಆಗಿರ್ತಾರೆ, ಕೊಹ್ಲಿ ಅವರು ಇದ್ದಾರೆ, ಮೂರನೇ ರಾಹುಲ್ ಇದ್ದಾರೆ, ಪಂತ್ ಇದ್ದಾರೆ, ಮತ್ತೆ ಸಯ್ಯರ್ ಇದ್ದಾರೆ, ದುಬೆ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ, ಸಿರಾಜ್ ಇದ್ದಾರೆ, ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಅಭಿಷೇಕ್ ನೋಡಬಹುದು, ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ. ಹಾಗಾಗಿ ಮತ್ತೆ ರಿಯಾನ್ ಪರಾಗ್ ಕೂಡ ಒಂದು ಚಾನ್ಸ್ ಕೊಟ್ಟಿದ್ದಾರೆ, ಅಕ್ಷರ್ ಪಟೇಲ್ ಕೂಡ ಇದ್ದಾರೆ, ಹಾಗೇನೆ ಖಲೀಲ್ ಅಹಮದ್ ಇದ್ದಾರೆ. ಅದ್ಭುತವಾದಂತಹ ಆಟಗಾರರು ನಮ್ಮ ಭಾರತ ತಂಡದಲ್ಲಿ ಇದ್ದಾರೆ. ಕೊನೆಯಲ್ಲಿ ಸಿರಾಜ್ ಕೂಡ ಇದ್ದಾರೆ, ಮತ್ತೆ ಹರ್ಷಿತ್ ರಾಣಾ ಕೂಡ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ODI ಪಂದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ ಈ ವಿಷಯ ಕಡೆ ಬರೋಣ, ಐದು ವಿಷಯದ ಕಡೆ ಬರೋಣ. Hardik Pandya ಅವರು ನಾಯಕರಾಗಿ ಇಲ್ಲ ಸ್ನೇಹಿತರೆ. ಈಗಾಗಲೇ ಗಂಭೀರ್ ಅವರು ಬಂದ ನಂತರ ಹಾರ್ದಿಕ್ ಪಾಂಡ್ಯಗೆ ನಾಯಕರಿಂದ ಕೆಳಗಿಳಿಸಿದ್ದಾರೆ. ಯಾವ ರೀತಿಯಾಗಿ ರೋಹಿತ್ ಶರ್ಮಾ ಅವರು MI ದಿಂದ ಕೆಳಗಿಳಿಸಿದ್ರು, ಆ ರೀತಿಯಾಗಿ ಹಾರ್ದಿಕ್ ಪಾಂಡ್ಯಗೆ ಆಘಾತ ಕೊಟ್ಟಿದ್ದಾರೆ ರೋಹಿತ್ ಶರ್ಮಾ ಮತ್ತು ಗಂಭೀರ್ ಕೂಡಿ. ಇದೊಂದು ದೊಡ್ಡ ವಿಷಯ ಆಗ್ತಾ ಇದೆ. ಇಲ್ಲಿ ಸೂರ್ಯಕುಮಾರ್ ಯಾದವ್ ಒಂದು ಕ್ಯಾಪ್ಟನ್ ಆಗಿದ್ದಾರೆ, ಅವ್ರ ಜೊತೆಗೆ ಇಲ್ಲಿ Hardik Pandya ಅವ್ರನ್ನ ಕೆಳಗೆ ಇಳಿಸಿದ್ದಾರೆ. ವೈಸ್ ಕ್ಯಾಪ್ಟನ್ ಕೂಡ ಆಗ್ಲಿಲ್ಲ. ಹಾಗೇನೆ ಈಗಾಗಲೇ T20 ಆದ ನಂತರ ODI ಪಂದ್ಯಕ್ಕೆ Hardik Pandya ಅವರು ಆಡಲ್ಲ ಅಂತ ಕಡಖಂಡಿತವಾಗಿ ಹೇಳಿದ್ದಾರೆ. ಇದೊಂದು ದೊಡ್ಡ ವಿಷಯ ಆಗಿದೆ. ಹಾಗೇನೆ ಎರಡನೇದಾಗಿ ಈಗಾಗಲೇ ಸೂರ್ಯಕುಮಾರ್ ಯಾದವ್ ಅವರನ್ನು ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. T20ಗೆ ಹೊಸಬರಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಇಲ್ಲಿ Hardik Pandya ಅವರು ಸಖತ್ತಾಗಿ T20 world cup ನಲ್ಲಿ ಬೌಲಿಂಗ್ ನಲ್ಲಿ ಮಿಂಚಿದ್ದಾರೆ, ಬ್ಯಾಟಿಂಗ್ ನಲ್ಲಿ ಕೂಡ ಮಿಂಚಿದ್ದಾರೆ. ಹಾಗಾಗಿ ಇದೊಂದು ಆಘಾತವಾಗಿದೆ. ಎಲ್ಲರೂ ಫ್ಯಾನ್ಸ್ ಕೇಳ್ತಾ ಇದಾರೆ, ಇಲ್ಲಿ ಸೂರ್ಯಕುಮಾರ್ ಯಾದವ್ ಬಿಟ್ಟು ಹಾರ್ದಿಕ್ ಪಾಂಡ್ಯಗೆ ಮಾಡ್ಬೇಕಾಗಿತ್ತು ಅಂತ ಕೂಡ ಹೇಳ್ತಾ ಇದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ ಸೂರ್ಯಕುಮಾರ್ ಯಾದವ್ T20 captain ಆಗ್ಬೇಕಾ ಅಥವಾ Hardik Pandya ಕ್ಯಾಪ್ಟನ್ ಆಗ್ಬೇಕಾ ಅಂತ ಕೂಡ ಕಮೆಂಟ್ ಮಾಡ್ರಿ. ಹಾಗೇನೆ ಮೂರನೇ ವಿಷಯ ಅಂದ್ರೆ ಜೈಸ್ವಾಲ್ ಅವರಿಗೆ ODI ಪಂದ್ಯಕ್ಕೆ ಯಾಕೆ ಇಟ್ಟಿಲ್ಲ ಎಂಬ ಒಂದು ಕೂಗು ಕೇಳಿ ಬರ್ತಾ ಇದೆ. ಯಾಕಂದ್ರೆ T20 ಮೂರು ಫಾರ್ಮೆಟ್ ನಲ್ಲಿ ಫೇಮಸ್ ಆದಂತ ಆಟಗಾರ ಜೈಸ್ವಾಲ್ ಅವರು, ಸಖತ್ತಾಗಿ ಆಡಿದಂತ ಆಟಗಾರ ಜೈಸ್ವಾಲ್ ಅವರು ಈಗ ODI ಪಂದ್ಯಕ್ಕೆ ಬಿಟ್ಟು ಕೊಟ್ಟಿದ್ದಾರೆ. ಯಾಕೆ ಇಲ್ಲ ಅಂತ ಕೂಡ ಒಂದು ಕಾರಣ ಕೂಡ ಬರ್ತಾ ಇದೆ. ಇದೊಂದು ದೊಡ್ಡ ವಿಷಯ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ ಸ್ನೇಹಿತರೆ. ನಾಲ್ಕನೇ ವಿಷಯ ಏನಪ್ಪಾ ಅಂದ್ರೆ ಬ್ರೇಕಿಂಗ್ ನ್ಯೂಸ್ ಅಂದ್ರೆ ಜಡೇಜಾ ಅವರನ್ನು T20 ಕೂಡ ಆಯ್ಕೆ ಆಗಿಲ್ಲ, ಹಾಗೆ ODI ಪಂದ್ಯಕ್ಕೂ ಆಯ್ಕೆ ಆಗಿಲ್ಲ. ಯಾಕೆ ಆಯ್ಕೆ ಆಗಿಲ್ಲ ಅಂತ ಕ್ವಶನ್ ಮಾರ್ಕ್ ಬರ್ತಾ ಇದೆ. ಇಲ್ಲಿ ವಾಷಿಂಗ್ಟನ್ ಸುಂದರ್ ಬೆಸ್ಟಾ ಅಥವಾ ರವೀಂದ್ರ ಜಡೇಜಾ ಅವರು ಬೆಸ್ಟ್ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ನಮ್ಮ ಅಭಿಪ್ರಾಯದ ಪ್ರಕಾರ ರವೀಂದ್ರ ಜಡೇಜಾ ಅವರು ಸೂಪರ್ ಸೂಪರ್ ಡೂಪರ್, ಈಗಾಗಲೇ T20ಗೆ ಒಂದು ವಿದಾಯ ಹೇಳಿದ್ದಾರೆ. ಹಾಗಾಗಿ ಮತ್ತೆ ನಮ್ಮ ಭಾರತ ತಂಡ ODI ಪಂದ್ಯಕ್ಕೆ ಆಡಬಹುದಾಗಿತ್ತು ಅಂತ ಕೂಡ ಕ್ವಶನ್ ಮಾರ್ಕ್ ಬರ್ತಾ ಇದೆ. ಇದು ಕೂಡ ಒಂದು ದೊಡ್ಡ ವಿಷಯ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ರಿಯನ್ ಪರಾಗ್ ಅವರನ್ನು ODI ಪಂದ್ಯಕ್ಕೆ ಯಾಕೆ ತಗೊಂಡಿದ್ದಾರೆ ಅಂತ ಒಂದು ಕ್ವಶನ್ ಬರ್ತಾ ಇದೆ. ಇವ್ರ ಜೊತೆಗೆ ಜೈಸ್ವಾಲ್ ಅವರನ್ನು ಆಯ್ಕೆ ಮಾಡಿಲ್ಲ, ರಿಯನ್ ಪರಾಗ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ರಿಯನ್ ಪರಾಗ್ ಗಿಂತ ಚೆನ್ನಾಗಿ ಆಡುವಂತ ಆಟಗಾರ ಜೈಸ್ವಾಲ್ ಅವರು ಓಪನಿಂಗ್ ಕೂಡ ಮಾಡ್ತಾರೆ, ಮಿಡಲ್ ಆರ್ಡರ್ ನಲ್ಲಿಯೂ ಕೂಡ ಆಡ್ತಾರೆ, ಎಲ್ಲಾ ಕಡೆಯಿಂದ ಆಡುವಂತ ಆಟಗಾರ ಅವರನ್ನು ಕೂಡ ಆಯ್ಕೆ ಮಾಡಿಲ್ಲ ಅಂತ ಕೂಡ ಹೇಳ್ತಾರೆ. ಹಾಗೆ ಸೂರ್ಯಕುಮಾರ್ ಯಾದವ್ ಅವರನ್ನು T20 ಮಾತ್ರ ಆಡಿಸಿದ್ದಾರೆ, ODI ಪಂದ್ಯಕ್ಕೆ ಆಡಿಸಿಲ್ಲ. ರಿಯನ್ ಪರಾಗ್ ಬಿಟ್ಟು ಸೂರ್ಯಕುಮಾರ್ ಯಾದವ್ ಆಡಿಸಬಹುದಾಗಿತ್ತು, ಹಾಗೆ ಜೈಸ್ವಾಲ್ ಆಡಿಸಬಹುದಾಗಿತ್ತು. ಅನೇಕ ಆಟಗಾರರು, ಡೇಂಜರ್ ಆಟಗಾರರು ಇದ್ದಾರೆ. ಹಾಗಾಗಿ ಇವರನ್ನು ಬಿಟ್ಟು ರಿಯನ್ ಪರಾಗೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದು ಒಂದು ಕ್ವಶನ್ ಮಾರ್ಕ್ ಆಗಿ ಹುಟ್ಟಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಇವತ್ತಿನ ಒಂದು ಸೆಲೆಕ್ಷನ್ ಆದ ನಂತರ ಈ 5 ದೊಡ್ಡ ಸುದ್ದಿ ಹರಿದಾಡ್ತಾ ಇದ್ದಾವೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ರಿಯನ್ ಪರಾಗ್ ಬೆಸ್ಟ್ ಅಥವಾ ಸೂರ್ಯಕುಮಾರ್ ಯಾದವ್ ಬೆಸ್ಟ್ ODI ಪಂದ್ಯಕ್ಕೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು.